ಕರಕುಚ್ಚಿಗೆ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸುತ್ತೇನೆ: ಜಿಎಚ್ ಶ್ರೀನಿವಾಸ್. ಕರಕುಚ್ಚಿ ಗ್ರಾಮಕ್ಕೆ ಸ್ಮಶಾನ ಹಾಗೂ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಜಮೀನು ಕೊಡಲು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯಿಂದ ಜಂಟಿ ಸರ್ವೆ ಮಾಡಿಸಿ ಮಂಜೂರಾತಿ ಮಾಡಿಸುತ್ತೇನೆ ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ಹೇಳಿದರು. ಅವರು ಇಂದು ಕರಕುಚ್ಚಿ ಎ ಕಾಲೋನಿ ಶಾಲಾ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಮತ್ತು ತಾಲೂಕು ಪಂಚಾಯಿತಿ ತರೀಕೆರೆ, ಗ್ರಾಮ ಪಂಚಾಯಿತಿ ಕರಕುಚ್ಚಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಸಾರ್ವಜನಿಕರ ದೇಣಿಗೆಯೊಂದಿಗೆ ಭಾರತ ನಿರ್ಮಾಣ ಸೇವಾ ಕೇಂದ್ರ ಅಂಗನವಾಡಿ ಕಟ್ಟಡ ಹಾಗೂ ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಡಿ ನಿರ್ಮಿಸಿರುವ ಗರಡಿ ಮನೆ ಮತ್ತು ಸಮುದಾಯ ಭವನ ಕಟ್ಟಡಗಳ ಉದ್ಘಾಟನೆ ಸಮಾರಂಭವನ್ನು ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕುಡಿಯುವ ನೀರಿನ ಸಮಸ್ಯೆಗೆ 80 ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಟೆಂಡರ್ ಆಗಿದೆ. ಕೆಲವೇ ದಿನಗಳಲ್ಲಿ ಕೆಲಸ ಪ್ರಾರಂಭವಾಗಲಿದೆ. ಅಂತರ್ಜಲ ಮತ್ತು ಜಲಾಶಯದಲ್ಲಿ ನೀರು ಇಲ್ಲದೆ ಇರುವುದರಿಂದ ಪರ್ಯಾಯ ವ್ಯವಸ್ಥೆ ಮಾಡಿ ಕರಕುಚ್ಚಿಗೆ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸುತ್ತೇನೆ. ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಈ ಖಾತೆಯನ್ನ ಮಾಡಿಕೊಡಬೇಕು ಮತ್ತು ವಿದ್ಯುತ್ ಸಮಸ್ಯೆಗಳನ್ನ ಬಗೆಹರಿಸಬೇಕು. ರಾಜ್ಯದಲ್ಲಿ ಬರಗಾಲ ಇರುವುದರಿಂದ ನೀರನ್ನ ಮಿತವಾಗಿ ಬಳಸಿರಿ. ಗರಡಿ ಮನೆ ಜಿಮ್ ಅನ್ನ ಯುವಕರು ಬಳಸಿಕೊಳ್ಳಬೇಕು. ಆರೋಗ್ಯವಂತರಾಗಿ ಸದೃಢರಾಗಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ, ಉಚಿತ ವಿದ್ಯುತ್ ಯೋಜನೆ ಹಾಗೂ ಶಕ್ತಿ ಯೋಜನೆ ಜಾರಿ ಮಾಡಿತು. ನೀವೆಲ್ಲರೂ ನಮ್ಮ ಸರ್ಕಾರಕ್ಕೆ ಮುಂದಿನ ಚುನಾವಣೆಯಲ್ಲಿ ಆಶೀರ್ವದಿಸಬೇಕು ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆಪಿ ಪ್ರಕಾಶ್, ಉಪಾಧ್ಯಕ್ಷರಾದ ರೇಖಾ ನವೀನ್, ಸದಸ್ಯರಾದ ಕೆಎಚ್ ಮೋಹನ್ ಕುಮಾರ್ ಮಾತನಾಡಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಟಿಎಸ್ ಗಣೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ Shantibai, Govind Nayak, Ratnamma, KP Thammanna, Sujatha Ramesh, M Mahesh, Sujatha Govindappa, M Mohan, Padmakrishnamurthy, taluk panchayat ಸಹಾಯಕ ನಿರ್ದೇಶಕರಾದ ಯೋಗೇಶ್, ಪುರಸಭಾ ಮಾಜಿ ಅಧ್ಯಕ್ಷರಾದ ಪ್ರಕಾಶ್ ವರ್ಮಾ, ಪಿಡಿಒ ಮಮ್ಮೂಸ, ಸಹಾಯಕ ಲೆಕ್ಕಾಧಿಕಾರಿ ಯಶೋಧ ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಗ್ರಾಮ ಪಂಚಾಯತಿ ಬಿಲ್ಡಿಂಗು ಎಲ್ಲವನ್ನೂ ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ಇಲ್ಲಿ ಬಹಳ ಮುಖ್ಯವಾಗಿ ಕೆಲವು ಕಡೆ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಸುಮಾರು 80 ಲಕ್ಷ ರೂಪಾಯಿಂದು ಟೆಂಡರ್ ಆಗಿದೆ. ವರ್ಕ್ ಆರ್ಡ್ರು ಕೂಡ ಕೊಡ್ಬೋದು, ನಾಳೆ ನಾಡಲ್ಲಿ ಕೊಡ್ತಾರೆ, ಮಂಡೇ ಕೊಡ್ತಾರೆ. ಆ ಸೊಪ್ಪಿನ ಮಟ್ಟಿದ್ದು ಕೆಲವೊಂದು ಒಟ್ಟು ನೀರು ಕೊಡೋ ಭಾಗಕ್ಕೆ 80 ಲಕ್ಷ ಮಂಜೂರಾಗಿದೆ ಅಮ್ಮ ನಿಮ್ಮ ಇದಕ್ಕೆ ನೀರು ಕೊಡಲಿಕ್ಕೆ. ಅದನ್ನು ಕೂಡ ಶುರು ಮಾಡ್ತೇವೆ. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ಬೇಡಿಕೆ ಇರತಕ್ಕಂಥದ್ದು ಏನು ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ 1 ಎಕರೆ ಜಾಗ ಬೇಕು ಅಂತ ಹೇಳಿದ್ದೀರಿ, ಮತ್ತು ಸ್ಮಶಾನಕ್ಕೆ 4 ಎಕರೆ ಜಾಗ ಬೇಕು ಅಂತ ಮಾಡಿದ್ದೀರಿ. ಅದು ಜಂಟಿ ಅರಣ್ಯ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಜಂಟಿಯಾಗಿ ಸರ್ವೆ ಆಗಬೇಕು. ನೀವು ಸರ್ವೆ ಮಾಡೋಕ್ಕೆ ಪ್ರಯತ್ನವನ್ನು ಪಡಿ. ಸುಮ್ಮನೆ ನೋಡ್ರಿ, ಎಲ್ಲ ಏನಾಗ್ಬಿಟ್ಟಿದ್ದೀರಿ ಅಂತಂದರೆ, ನಾನು PDOಗೂ ಹೇಳ್ತಿದ್ದೀನಿ, ನಿಮಗೂ ಹೇಳ್ತೀನಿ, ಸದಸ್ಯರಿಗೂ ಹೇಳ್ತಿದ್ದೀನಿ, ಪತ್ರ ಬರೆದ ತಕ್ಷಣ ಕೆಲಸ ಆಗಲ್ಲಮ್ಮ.
ಅಧ್ಯಕ್ಷರೇ, ಹೋಗ್ಬೇಕು, ಕೇಳಬೇಕು, ಮಾಡಬೇಕು. ನನ್ನ ಹತ್ರ ಇವತ್ತು ನನಗೆ ಬಂದಿದ್ದೀರಾ ಯಾರಾದರೂ? ಬಂದಿಲ್ಲ. ಬಂದಿರಾ? ಲೆಟ್ರ್ ಕೊಡಿಸ್ಬೇಕು, ಲೆಟ್ರ್ ತೊಗೊಂಡು ಕೊಡಬೇಕು. ಅದು ಹಂಗೆ ಬರೀ ಹೇಳಿ ನಾವು ಫೋನಾಗ ಹೇಳ್ಬಿಡ್ತೇವೆ, ಎಲ್ಲ ಗಾಳಿ ಹೋದಂಗೆ ಹೋಗ್ತಾ ಇರ್ತವೆ. ಫೋನಾಗ ಹೇಳಿ ಆಯ್ತು ಸರ್ ಅಂದ್ಬಿಡ್ತಾರೆ, ನಾನು ಆಯ್ತು ಸರ್, ನೀವು ಹೋಗ್ತೀರಾ. ಫಾಲೋ ಅಪ್ ಮಾಡ್ಲಿಕ್ಕೆ ಆಗಲ್ಲ, table to table follow up ಮಾಡಬೇಕು. ಹಂಗಾದ್ರೆ ಕೆಲಸ. ನೀನು ಈಗ ಅರ್ಜಿ ಕೊಟ್ಟ ತಕ್ಷಣ ಮಾಡ್ಬಿಡ್ತೀನಿ ನೀನು ಕೆಲಸವ ಮಾಡಲ್ಲ. ನೀನುವೇ ಮೀಟಿಂಗ್ ಚರ್ಚೆ ಮಾಡಿದ್ರಿ ಸರ್, ಅದಾದ್ಮೇಲೆ ಏನಾಯ್ತು? ಮೀಟಿಂಗ್ ಆಗಿ ಎಷ್ಟಾಯ್ತು? ಸೊ ನೀವುಗಳು PDO ಇದ್ದೀರಿ ಅಥವಾ ನಿಮ್ಮ EO ಇದ್ದೀರಿ, ನೀವೆಲ್ಲ ಅವು ಯೋಗೀಶು, ನೀವೆಲ್ಲ ಫಾಲೋ ಅಪ್ ಮಾಡ್ಬೇಕಪ್ಪ ಅದನ್ನ. ನಮ್ಮ ಅಧ್ಯಕ್ಷರು ಕೂಡ ಹೋಗ್ಬೇಕು. ಹಾಂ, ಟೇಬಲ್ ಗುದ್ರಿ, ಅಧ್ಯಕ್ಷರಿಗೆ ಅಧಿಕಾರ ಇದೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಿಂಗೆ ಟೇಬಲ್ ಗುದ್ರೆ ಡಂಕ ಆಗ್ಬಿಡ್ಬೇಕು, ಅದನ್ನು ಗುದ್ದಬೇಕು.
ಎಲ್ಲಾರ್ಗು MLಗೆ ಕೇಳಿದ್ರೆ ನಮ್ಮಲ್ಲಿ ಏನ್ ಮಾಡ್ಬೇಕು? ಎಲ್ಲಾನು MLಗೆ ಗುದ್ದಿರೆ.
ಅದಕ್ಕೆ ಹೇಳ್ತಾ ಇರೋದು, ಎಲ್ಲದನ್ನು ಹೋಗಿ ಫಾಲೋ ಅಪ್ ಮಾಡಿ.